ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮುಂದೆ ಅನುಚಿತವಾಗಿ ವರ್ತನೆಯನ್ನು ಮಾಡಿರ್ತಕ್ಕಂಥ ಸನಾತನವಾದಿ ನ್ಯಾಯಾಧೀಶರ ಕ್ರಮವನ್ನು ಈ ದೇಶದ ಎಲ್ಲ ಜನರು ಕೂಡ ಒಕ್ಕೊರಲಿನಿಂದ ಖಂಡಿಸಬೇಕಾದಂತಹ ಸಂದರ್ಭ ಅಂತೇಳಿ ನಾನು ಆ ಘಟನೆಯನ್ನು ಖಂಡಿಸ್ತೇನೆ. ಮತ್ತು ಯಾರು ಆ ಸನಾತನವಾದಿ, ಇವತ್ತು ಕೂಡ ಪತ್ರಿಕೆಯಲ್ಲಿ ನಾನು ನೋಡಿದೆ, ನಾನು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ನಾನು ವಿಷಾದ ವ್ಯಕ್ತಪಡಿಸೋದಿಲ್ಲ, ನಾನು ಜೈಲಿಗೆ ಹೋಗ್ಲಿಕ್ಕೂ ಕೂಡ ಸಿದ್ಧ ಅಂತಕ್ಕಂಥ ಒಬ್ಬ ಕಠೋರ ಮನಸ್ಸಿನ, ವಿಕೃತ ಮನಸ್ಸಿನ ಒಬ್ಬ ನ್ಯಾಯಾಧೀಶನ ಮೇಲೆ ಪೊಲೀಸರು ಅವರೇ ಸ್ವಯಂ ಆಗಿ ಸುವಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿ ಅವರ ಮೇಲೆ ಕಾನೂನಿನ ಕ್ರಮವನ್ನು ತೆಗೆದುಕೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಗವಾಯಿ ಅವರು ಸನ್ಮಾನ್ಯ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ ಭಾರತ ದೇಶದ, ಅವರೊಬ್ಬ ಉತ್ತಮ ನಡವಳಿಕೆಯಿಂದ ಅವರ ವಿದ್ವತ್ತಿನ ಆಧಾರದ ಮೇಲೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ಅದು ಯಾವುದೇ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಅಲ್ಲ, ಅದು ಅವರ ಒಂದು ಸಾಮರ್ಥ್ಯ, ಅವರಲ್ಲಿರ್ತಕ್ಕಂಥ ವಿದ್ವತ್ತನ್ನು ಗುರುತಿಸಿ ಅವರಿಗೆ ಏನು ಈ ನ್ಯಾಯಾಧಿಕರಣದಲ್ಲಿ ಏನು ಕೊಲಿಜಿಯಂ ಏನಿದೆ, ಕೊಲಿಜಿಯಂನವರು ಅವರನ್ನು ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು. ಅಂತಹ ಒಬ್ಬ ಉತ್ತಮ ಗುಣಮಟ್ಟದ ನಡವಳಿಕೆಯ ವ್ಯಕ್ತಿಯನ್ನು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದವನು ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಈ ಸನಾತನವಾದಿಗಳು ಈ ರೀತಿಯ ಶೂ ಎಸೆಯುವಂಥದ್ದು, ಈ ರೀತಿಯ ಅಗೌರವವನ್ನು ನಮ್ಮ ದೇಶದ ನ್ಯಾಯಾಂಗದ ಒಂದು ಇತಿಹಾಸದಲ್ಲಿ ಒಂದು ಕರಾಳ ಛಾಯೆ ಅಂತೇಳಿ ನಾನು ಮತ್ತೊಮ್ಮೆ ಆ ಘಟನೆಯನ್ನು ಖಂಡಿಸ್ತೇನೆ. ಅದು ಯಾರು ಮನುಷ್ಯ ಸನಾತನವಾದಿ, ಆತ ಇನ್ನೂ ಕೂಡ ಆ ಒಂದು ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಕ್ಕಂಥ ಒಂದು ವಿಶಾಲ ಹೃದಯನೂ ಕೂಡ ಇಲ್ಲದೇ ಇರತಕ್ಕಂಥ ಒಬ್ಬ ಕಠೋರ ವ್ಯಕ್ತಿಯನ್ನು ಕೂಡಲೇ ಬಂಧಿಸಬೇಕು, ಕಾನೂನಿನಂತೆ ಕ್ರಮ ತೆಗೆದುಕೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಇದು ಸೂಚನೆ. ಈ ದೇಶದ ಏನು ಸನಾತನವಾದಿಗಳೇನಿದ್ದಾರೆ, ಸನಾತನವಾದಿಗಳ ಧೈರ್ಯ ಮೆಚ್ಚಬೇಕ. ಒಂದು ಒಂದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮುಂದೆ ಒಬ್ಬ ವಕೀಲನಾಗಿ ಈ ರೀತಿಯ ಶೂ ಎಸೆತಕ್ಕಂಥದ್ದು ಅಂತ ಹೇಳಿದ್ರೆ ಮುಂದೆ ನಮ್ಮ ದೇಶ ಎಲ್ಲಿಗೆ ಹೋಗುತ್ತೆ ಅಂತಕ್ಕಂಥ ಒಂದು ದಿಕ್ಸೂಚಿ ಅಂತೇಳಿ ನಾವು ಆದರೂ ಕೂಡ ಭಾವಿಸ್ಬೇಕಾಗ್ತದೆ. ಕೆಲವು ಜನ ಯಾರ ಮಾತು ಏನು ಕೇಳದೆ ಇರೋರು ಇರ್ತಾರೆ, ಅವ್ರಿಗೆ ಯಾರೇನು ಹೇಳಲಿಕ್ಕಾಗೋದಿಲ್ಲ. ಆತನಿಗೆ ಎಪ್ಪತ್ತು ವರ್ಷ ಎಪ್ಪತ್ತೊಂದು ವರ್ಷ ವಯಸ್ಸಾಗಿದೆ. ವಕೀಲ ವೃತ್ತಿನಲ್ಲಿ ಸುಮಾರು ಏನಿಲ್ಲ ಅಂದರೂ ನಲವತ್ತು ವರ್ಷ ಏನಾದರೂ ಕೂಡ ಅನುಭವ ಇರ್ತದೆ. ಆತನು ಕೂಡ ಸರ್ವೋಚ್ಚ ನ್ಯಾಯಾಲಯದ ಹಿರಿಯ ವಕೀಲನಾಗಿ ಈ ರೀತಿಯ ಕ್ರಮ, ಈ ರೀತಿಯ ಕೃತ್ಯವನ್ನು ಎಸಗ್ತಾರೆ ಅಂತ ಹೇಳಿದ್ರೆ ಇದು ಯಾರೂ ನಂಬಲಿಕ್ಕೂ ಕೂಡ ಆಗ್ತಾ ಇಲ್ಲ. ಆ ರೀತಿಯ ಒಂದು ಘಟನೆ ಅಂತೇಳಿ ನಾನು ವೈಯಕ್ತಿಕವಾಗಿ ಭಾವನೆ ಮಾಡ್ತೇನೆ. ಮತ್ತು ಯಾರಿದ್ದಾರೆ ಯಾರಿಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಅವರಿಂದ ಯಾರೋ ಇದ್ದಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಈ ಸನಾತನವಾದಿಗಳು ಸನಾತನ ಧರ್ಮದಿಂದ ಪ್ರೇರಣೆ ಆಗಿ ಈ ರೀತಿ ಮಾಡಿರಬಹುದು ಅಂತೇಳಿ ನಾನು ಊಹೆ ಮಾಡ್ತೇನೆ.
ಏನ್ ಏನ್ ರೀಸನ್ ಇರ್ಬೋದು ಸರ್?
ಅಲ್ಲ, ಸನಾತನ ಧರ್ಮನೂ ಕೂಡ ಸಂಸ್ಕಾರ ಕೊಡಬೇಕು ಅಂತ ಹೇಳ.
ಸನಾತನ ಧರ್ಮದ ಸ ರೀಸನ್ ಏನು ನೀವೇನು ಯಾವುದಕ್ಕೆ ನೋಡಿ, ಅವರು ಯಾವುದೋ ಒಂದು ದೇವಸ್ಥಾನದಲ್ಲಿ ವಿಷ್ಣು ವಿಗ್ರಹವನ್ನು ಇನ್ಸ್ಟಾಲ್ ಮಾಡಬೇಕು ಅಂತೇಳಿ ಒಂದು ಪಿ ಎಲ್ ಹಾಕೊಂಡಿರ್ತಾರೆ, ಅದಕ್ಕೆ ಡೈರೆಕ್ಷನ್ ಕೊಡಿ ಅಂತ.
ರೀಸನ್ ಏನೋ ಒಂದು ಇರ್ಲೇಬೇಕಲ್ವ ಸರ್? ಏನ್ ರೀಸನ್ ಇರ್ಬೋದು ಅಂತ ಏಕಾಏಕಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅವ್ರೇನು ಮಾಡಿದ್ದಾರೆ, all those area is coming under the National Archaeological Department. ಅದು ನಾವು ಕೋರ್ಟ್ ಇಂಟರ್ಫಿಯರ್ ಮಾಡೋಕ್ಕಾಗೋದಿಲ್ಲ ಅಂತ ಏನೋ ಒಂದು ಒಪಿನಿಯನನ್ನು ಕೋರ್ಟಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರೇನೋ ಆದೇಶ ಬರೆದಿಲ್ಲ, ಅದು ಕೋರ್ಟಲ್ಲಿ ಒಂದು ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡ್ತಿದ್ದಂಗೆ ಓ ಈತ ನಮ್ಮ ಸನಾತನವಾದಿಗಳಿಗೆ ವಿರುದ್ಧ ಇದ್ದಾನೆ, ಒಬ್ಬ ದಲಿತ ಇದ್ದಾನೆ, ದಲಿತರು ಅಂತಿದ್ದಂಗೆ ಸನಾತನವಾದಿಗಳಿಗೆ ವಿರೋಧಿಗಳು ಅಂತಕ್ಕಂಥ ಒಂದು ಕಲ್ಪನೆ ದೇಶದಲ್ಲಿ ಇದೆ. ಆ ಒಂದು ಕಲ್ಪನೆ ಹಿನ್ನೆಲೆಯಲ್ಲಿ ಆ ನ್ಯಾಯಾಧೀಶರ ಮುಂದೆ ಈ ವಕೀಲ ಈ ರೀತಿಯ ಒಂದು ಕೃತ್ಯವನ್ನು ಎಸಗಿದಾನೆ ಅಂತೇಳಿ ನಾನು ಭಾವಿಸ್ತೇನೆ ಹೊರತು ಬೇರೆ ಏನಲ್ಲ.